ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ಮೋದಿ ಸರ್ಕಾರದ ಗ್ಯಾರಂಟಿ. ಪ್ರತಿಯೊಬ್ಬ ಬಡವರಿಗೂ ಉಚಿತ ಚಿಕಿತ್ಸೆ. ಐವತ್ತೈದು ಕೋಟಿ ಜನರಿಗೆ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆ ನೀಡುವ ಭರವಸೆ. ನಮ್ಮ ಸಂಕಲ್ಪ ಅಭಿವೃದ್ಧಿ ಹೊಂದಿದ ಭಾರತ.
ಸೊ ಪ್ರಿಯ ಬಿ ಕೆ ನೈನ್ ನ್ಯೂಸ್ ವೀಕ್ಷಕರೇ, B K nine News live media channel, Karnataka, Maharashtra, Telangana. ಇವತ್ತಿನ ದಿವಸ ನಾವು ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಪ್ರತಾಪುರ ಹತ್ರ ಬಂದಿದ್ದೇವೆ. ನಮ್ಮ ಬಿ ಕೆ ನೈನ್ ನ್ಯೂಸ್ ವಾಹಿನಿ ಹತ್ರ ಅಪ್ಪಾಜಿ ಅವ್ರು ಬರ್ತಾ ಇದ್ದಾರೆ. ಇಲ್ಲಿ ಶ್ರೀ ವೀರಭದ್ರೇಶ್ವರ ಮಹಾದ್ವಾರ ಇನಾಗ್ರೇಷನ್ ಮಾಡಿದ್ದಾರೆ. ನೋಡೋಣ, ಅವ್ರು ನೋಡ್ತಾ ಇರಿ ಬಿ ಕೆ ನೈನ್ ನ್ಯೂಸ್ ನಿಮಗಾಗಿ.
ಓಂ ನಮಃ ಶಿವಾಯ. ಪ್ರತಾಪುರ ಬಸವಕಲ್ಯಾಣ ಪವಿತ್ರ ಭೂಮಿಯಲ್ಲಿರುವಂಥ ಅತ್ಯಂತ ಚಾರಿತ್ರಿಕವಾಗಿರುವಂಥ ಒಂದು ಪುಣ್ಯಭೂಮಿ ವೀರಭದ್ರೇಶ್ವರ ಸ್ವಾಮಿ ಪ್ರತಾಪುರದ ಗ್ರಾಮ ದೈವತವಾಗಿ ಎಲ್ಲ ಭಕ್ತರ ಕಲ್ಯಾಣವನ್ನು ಮಾಡ್ತಾ ಇರುವಂಥ ಸಂದರ್ಭವನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಶ್ರೀ ವೀರಭದ್ರ ಸ್ವಾಮಿಯ ದೇವಸ್ಥಾನ ಪಂಚ ಕಮಿಟಿಯವರು ವೀರಭದ್ರೇಶ್ವರರ ಶಿಲಾಮಯವಾಗಿರುವಂಥ ನೂತನ ಮಂದಿರವನ್ನು ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಇಂದು ನಾವೆಲ್ಲ ವೀರಭದ್ರೇಶ್ವರರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಾಪುರದ ನೂತನ ಮಹಾದ್ವಾರವನ್ನು, ಅದರ ಭೂಮಿ ಪೂಜೆಯನ್ನು ಇವತ್ತು ನಾವೆಲ್ಲ ಇಲ್ಲಿ ನೆರವೇರಿಸಿದ್ದೇವೆ. ನಮ್ಮ ದೇವಸ್ಥಾನ ಪಂಚ ಕಮಿಟಿಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಸುಭಾಷ್ ಕುದುರೆಯವರು, ಉಪಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಮುರುಡೆಯವರು, ಆಮೇಲೆ ನಮ್ಮ ಹಿರಿಯರಾಗಿರುವಂಥ ಶ್ರೀ ಶ್ರೀಮಂತಪ್ಪನವರು, ಡಾಕ್ಟರ್ ಬಸವರಾಜ ಸ್ವಾಮಿಯವರು, ಆನಂತರ ದೇವಸ್ಥಾನ ಪಂಚ ಕಮಿಟಿ ಎಲ್ಲ ಸದಸ್ಯರು ಮತ್ತು ಗ್ರಾಮದ ಎಲ್ಲ ಗಣ್ಯಮಾನ್ಯರು ಇವತ್ತಿನ ಈ ಮಹಾದ್ವಾರದ ಭೂಮಿ ಪೂಜೆ ನೆರವೇರಿಸುವಂಥ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಭೂಮಿ ಪೂಜೆ ಇದು ಮಹಾ ವೀರಭದ್ರೇಶ್ವರ ಮಹಾದ್ವಾರದ ಭೂಮಿ ಪೂಜೆಯನ್ನು ಇವತ್ತು ನಾವೆಲ್ಲ ನೆರವೇರಿಸಿದ್ದೇವೆ. ಇದರ ಸೇವೆಯನ್ನು, ಇದರ ಸೇವಾರ್ಥವನ್ನು ನಮ್ಮ ಬಸವರಾಜ್ ಮುರುಡವರು ತಮ್ಮ ಮಾತಾಪಿತೃಗಳ ಸಂಸ್ಮರಣಾರ್ಥವಾಗಿ ಅವರ ತಂದೆ ತಾಯಿಯವರಾಗಿರುವಂಥ ಲಿಂಗೈಕ್ಯ ಮಾತೋಶ್ರೀ ಶ್ರೀಮತಿ ಚಂದ್ರಮ್ಮ ತಾಯಿಯವರು ಮತ್ತು ಸಿದ್ದರಾಮಪ್ಪ ಮುರುಡವರ ಸ್ಮರಣಾರ್ಥವಾಗಿ ಅವರ ಚಿರಂಜೀವರಾಗಿರುವಂಥ ಬಸವರಾಜ ಮುರುಡವರು ಇವತ್ತು ಈ ಮಹಾದ್ವಾರದ ಭಕ್ತಿ ಸೇವೆಯನ್ನ ಅವ್ರು ಮಾಡ್ತಾ ಇದ್ದಾರೆ. ತಾವೆಲ್ಲ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ ಬಸವರಾಜ ಮುರುಡವರಿಗೆ ನಾವೆಲ್ಲ ಅಭಿನಂದಿಸಬೇಕು. ಇವತ್ತು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಅತ್ಯಂತ ಅದ್ಧೂರಿಯಾಗಿ ನಡೆಯುವಂಥ ಸರ್ವ ಕಾರ್ಯವನ್ನ ಇವತ್ತಿಲ್ಲಿ ಪ್ರಾರಂಭ ಆಗಿದೆ. ಸುಮಾರು ಇಪ್ಪತ್ತೊಂದನೇ ತಾರೀಕಿಗೆ ವೀರಭದ್ರೇಶ್ವರರ ಭವ್ಯವಾಗಿರುವಂಥ ಪಲ್ಲಕ್ಕಿ ಮೆರವಣಿಗೆ, ಅಗ್ಗಿ ಪೂಜೆ ಮತ್ತು ಮಹಾ ಮೆರವಣಿಗೆಯನ್ನ ಇಲ್ಲೆಲ್ಲ ಅದ್ಭುತವಾಗಿರುವಂಥ ರೀತಿಯಲ್ಲಿ ಮಾಡಲಿಕ್ಕೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅದರ ಎರಡು ದಿವಸ ಮುಂಚೆನೆ ಇವತ್ತು ಪವಿತ್ರವಾಗಿರುವಂಥ ಶುಭ ಸಂದರ್ಭದಲ್ಲಿ ಇಲ್ಲಿ ಪ್ರತಾಪುರದ ಮುಂಭಾಗದಲ್ಲಿ ಮೇನ್ ರೋಡಿಗೆ ನಾವು ಇವತ್ತು ವೀರಭದ್ರೇಶ್ವರ ಮಹಾದ್ವಾರದ ಭೂಮಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇದು ತಾತ್ಕಾಲಿಕವಾಗಿರುವಂಥ ಮಹಾದ್ವಾರ, ಕಬ್ಬಿಣದ ಪೈಪುಗಳ ಇಟ್ಕೊಂಡು ಇವತ್ತು ನಾವು ಮಹಾದ್ವಾರವನ್ನು ಮಾಡ್ತಾ ಇದ್ದೇವೆ. ಮುಂದೊಂದು ದಿನ ಇದು ಅದ್ಧೂರಿಯಾಗಿರುವಂಥ ಭವ್ಯವಾಗಿರುವಂಥ ಒಂದು ಮಹಾದ್ವಾರ ಎಲ್ಲ ಭಕ್ತರ ಸಹಯೋಗದೊಂದಿಗೆ ಮಾಡಲಿಕ್ಕೆ ನಾವೆಲ್ಲ ಸಂಕಲ್ಪವನ್ನು ತೊಟ್ಟಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ಈ ಮಹಾದ್ವಾರದ ಭಕ್ತಿ ಸೇವೆಯನ್ನು ಮಾಡ್ತಾ ಇರುವಂಥ ನಮ್ಮವರೇ ಆಗಿರುವಂಥ ಯುವ ಉದ್ಯಮಿಗಳಾಗಿರುವಂಥ ಬಸವರಾಜ ಮುರುಡವರು ಅವರ ಪರಿವಾರದವರಿಗೆ ಭಗವಂತನಾಗಿರುವಂಥ ಶ್ರೀಗಿರಿಯ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ, ವೀರಭದ್ರ ಸ್ವಾಮಿ, ಬಸವಾದಿ ಶಿವಶರಣರು, ಜಗದ್ಗುರು ಪಂಚಾಚಾರ್ಯರು ಅವರಿಗೆ ಅವರ ಮನೆತನದ ಎಲ್ಲ ಸದಸ್ಯರುಗಳಿಗೆ ಆಯುಷ್ಯ, ಆರೋಗ್ಯ, ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎನ್ನುವಂಥ ಮಂಗಲಾಶೀರ್ವಾದವನ್ನು ಮಾಡಿ ಇವತ್ತು
ಮೋದಿ ಸರ್ಕಾರದ ಗ್ಯಾರಂಟಿ ಪ್ರತಿಯೊಬ್ಬ ಬಡವರಿಗೂ ಉಚಿತ ಚಿಕಿತ್ಸೆ, ಐವತ್ತೈದು ಕೋಟಿ ಜನರಿಗೆ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆ ನೀಡುವ ಭರವಸೆ. ನಮ್ಮ ಸಂಕಲ್ಪ ಅಭಿವೃದ್ಧಿ ಹೊಂದಿದ ಭಾರತ.
ದೇವಸ್ಥಾನ ಪಂಚ ಕಮಿಟಿಯವರು, ವೀರಭದ್ರೇಶ್ವರ ದೇವಸ್ಥಾನ ಪಂಚ ಕಮಿಟಿಯ ಅಧ್ಯಕ್ಷರಾಗಿರುವಂಥ ನಮ್ಮ ಸುಭಾಷ್ ಕುದುರೆಯವರು, ಅವರೆಲ್ಲ ಪದಾಧಿಕಾರಿಗಳವರು, ಗ್ರಾಮದ ಎಲ್ಲರ ಗಣ್ಯರು ಸೇರಿಕೊಂಡು ಈ ಪ್ರತಾಪುರ ಪವಿತ್ರ ಭೂಮಿಯಲ್ಲಿ ಏನು ಶತಶತಮಾನಗಳಿಂದ ವೀರಭದ್ರೇಶ್ವರ ದೇವಸ್ಥಾನ ಇತ್ತು, ಆ ವೀರಭದ್ರೇಶ್ವರ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡುವಂಥ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿ ಅದು ಸುಮಾರು ಸುಮಾರು ಒಂದು ಕೋಟಿ ಸುಮಾರು ಒಂದು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿರುವಂಥ ಶಿಲಾಮಯದ ಪ್ರಾಚೀನ ಶಿಲ್ಪಕಲೆಗೆ ಅನುಸಾರವಾಗಿ ಭವ್ಯವಾಗಿರುವಂಥ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ಸಣ್ಣ ಮಾತಲ್ಲ, ಬಹಳ ದೊಡ್ಡದಾಗಿರುವಂಥ ಕಾರ್ಯವನ್ನು ಇವತ್ತು ಸುಭಾಷ್ ಕುದುರೆಯವರ ಮುಂದಾಳತ್ವದಲ್ಲಿ ಗ್ರಾಮದ ಎಲ್ಲ ಗಣ್ಯರು ಸೇರಿಕೊಂಡು ಇವತ್ತು ಅದ್ದೂರಿಯಾಗಿರುವಂಥ ಭವ್ಯವಾಗಿರುವಂಥ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇರುವಂಥದ್ದು ನೋಡಿ ನಮಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಇದು ಸಾವಿರಾರು ವರ್ಷ ಪರ್ಯಂತರವಾಗಿರುವಂಥ ಒಂದು ಕಟ್ಟಡವನ್ನು ವಾಸ್ತುಶಿಲ್ಪದ ಪ್ರಕಾರವಾಗಿ ಶಾಸ್ತ್ರೋಕ್ತವಾಗಿರುವಂಥ ರೀತಿಯಲ್ಲಿ ಅವ್ರು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದು ಆದಷ್ಟು ಬೇಗನೆ ಪರಿಪೂರ್ಣಗೊಳ್ಳಲಿ, ಯಶಸ್ವಿಗೊಳ್ಳಲಿ. ಈ ಪ್ರತಾಪುರ ಇದು ಪಾ ಇದು ಪ್ರತಾಪುರ ಹೆಂಗಿದೆಪ್ಪ ಅಂದ್ರೆ ಇದು ಶಕ್ತಿಯ ಮುಖ್ಯ ಕೇಂದ್ರ ಅಂತ ಕರೀತಾರೆ. ಇದು ಪಾರ್ವತಿಪುರ ಅನ್ನುವಂಥ ಹೆಸರಿನಲ್ಲಿ ಪ್ರಾಚೀನ ಹೆಸರು ಈ ಊರಿಗಿದೆ. ಇವತ್ತು ನಾವೆಲ್ಲ ಅಪಭ್ರಂಶವಾಗಿ ಇದು ಪ್ರತಾಪುರು, ಪರ್ ಪ್ರತಾಪುರು, ಪರ್ತಾಪುರು, ಪರ್ತಾಪುರ ಅಂತ ಅಂತ ಇದ್ದೀವಿ. ಅದು ಇದು ಇದರ ಮೂಲ ಹೆಸರೇನು ಅಂತಂದ್ರೆ ಇದು ಪಾರ್ವತಿಪುರ ಅಂದ್ರೆ ಶಕ್ತಿಯ ದೇವತೆಯ ಶಕ್ತಿಯಾಗಿರುವಂಥ ಆ ಮಹಾದೇವಿಯ ಇನ್ನೊಂದು ಹೆಸರು ಯಾವುದು ಅಂತ ಕೇಳಿದ್ರೆ ಅದು ಪಾರ್ವತಿ ದೇವಿ ಅಂತ ನಾವೇನು ಕರ್ಕೊಂಡ್ ಬರ್ತಾ ಇದೀವಿ. ಅಂಥ ಪಾರ್ವತಿ ದೇವಿಯ ಪುಣ್ಯಭೂಮಿಯಾಗಿರುವಂಥ ಊರು ಯಾವುದು ಅಂತ ಕೇಳಿದ್ರೆ ಇಂದಿನ ಪ್ರತಾಪುರು. ಅದು ಪ್ರಾಚೀನವಾಗಿರುವಂಥ ಪಾರ್ವತಿಪುರ ಅನ್ನುವಂಥ ಮಾತನ್ನ ಇತಿಹಾಸದಲ್ಲಿ ಇವತ್ತು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ಇಂಥ ಪವಿತ್ರ ಭೂಮಿಯಲ್ಲಿ ಶಕ್ತಿಯ ಸ್ಥಳದಲ್ಲಿ ಇವತ್ತು ನಾವು ಇವತ್ತು ನೂತನವಾಗಿರುವಂಥ ಇಡೀ ಇಡೀ ಊರಿಗೆ ಒಂದು ಕಳಶಪ್ರಾಯವಾಗಿರುವಂಥ, ಊರಿಗೆ ಒಂದು ಕಣ್ಣಾಗಿರುವಂಥ ರೀತಿಯಲ್ಲಿ ಇವತ್ತು ಮಹಾದ್ವಾರದ ಭೂಮಿ ಪೂಜೆಯನ್ನು ಮಾಡಿವೆ. ಮುಂದಿನ ದಿನಮಾನಗಳಲ್ಲಿ ಅದ್ದೂರಿಯಾಗಿರುವಂಥ ಮತ್ತು ವೈಭವಪೂರ್ಣವಾಗಿರುವಂಥ ಒಂದು ವಿನೂತನ ಕಟ್ಟಡ ಮಹಾದ್ವಾರವನ್ನು ನಾವೆಲ್ಲರೂ ಸೇರಿಕೊಂಡು ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾಳೆ ಮತ್ತು ನಾಡಿದ್ದು ನಡೆಯುವಂಥ ಕಾರ್ಯಕ್ರಮ ಇಪ್ಪತ್ತೊಂದನೇ ತಾರೀಕಿಗೆ ಪ್ರಾತಃ ಕಾಲದಲ್ಲಿ ಏನು ಅಗ್ಗಿ ಪೂಜೆ ನಿಮಿತ್ತವಾಗಿ ಮಹಾ ಮೆರವಣಿಗೆಯನ್ನು ಪ್ರಾರಂಭ ಆಗ್ತದೆ. ಗ್ರಾಮದ ಪ್ರಮುಖ ಬೀದಿಗಳಿಂದ ಹಾಯ್ದು ಅದು ಅಗ್ಗಿ ಪ್ರವೇಶವನ್ನು ಮಾಡಿ ದೇವಸ್ಥಾನಕ್ಕೆ ತಲುಪುವಂಥ ಏನು ಮಹಾ ಮೆರವಣಿಗೆ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲ ಭಕ್ತರು ಮತ್ತು ಬಸವಕಲ್ಯಾಣ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿ ಎಲ್ಲ ಜನಗಳು ಕೂಡ ಇವ ಆ ಕಾರ್ಯಕ್ರಮದಲ್ಲಿ ಪಲ್ಲಕ್ಕಿ ಉತ್ಸವದಲ್ಲಿ ಮೆರವಣಿಗೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕನ್ನುವಂಥ ಕಳಕಳಿಯ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಂಡು, ಮತ್ತು ಇನ್ನೊಂದು ನಮ್ಮ ದೇವಸ್ಥಾನ ಪಂಚ ಕಮಿಟಿಯವರು ಇನ್ನೊಂದು ಸಂಕಲ್ಪವನ್ನು ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಇಲ್ಲೊಂದು ಮಹಾರಥ ಆಗ್ಬೇಕನ್ನುವಂಥ ಅವ್ರ ಸಂಕಲ್ಪ ಇದೆ.
ಮಹಾರಥ ಆಗ್ಬೇಕನ್ನುವಂಥದ್ದು. ಯಾಕೆಂದ್ರೆ ಒಂದು ಜಾತ್ರೆ ಪರಿಪೂರ್ಣ ಆಗ್ಬೇಕಾದ್ರೆ ಅಲ್ಲಿ ಒಂದು ಮೆರವಣಿಗೆ, ಪಲ್ಲಕ್ಕಿ ಮೆರವಣಿಗೆ ಇರಬೇಕು, ಅಗ್ಗಿ ಪೂಜೆ ಇರಬೇಕು, ದೇವರಿಗೆ ರುದ್ರಾಭಿಷೇಕ ಇರಬೇಕು. ಅದ್ರ ಜೊತೆ ಜೊತೆಗೆ ಒಂದೇನಪ್ಪಾ ಅಂತಂದ್ರೆ ಒಂದು ಮಹಾರಥೋತ್ಸವ ಆಯ್ತಂದ್ರೆ ಜಾತ್ರೆ ಪರಿಪೂರ್ಣವಾಗಿರುವಂತ ಜಾತ್ರೆ ಆಗ್ತದೆ. ಜೊತೆಗೆ ಕುಸ್ತಿನೂ ಆಗ್ಬೇಕು, ಕುಸ್ತಿ ಆಗ್ತದೆ. ಇಲ್ಲಿ ಒಂದು ಕಮ್ಮಿ ಏನಪ್ಪಾ ಅಂದ್ರೆ ಮಹಾರಥದ ಒಂದು ಕಡಿಮೆ ಇದೆ. ಆ- ಅದನ್ನು ಕೂಡ ಮುಂಬರುವ ವರ್ಷ, ಮುಂದಿನ ವರ್ಷದಲ್ಲಿ ಯಾವಾಗ ನೀವೇನು ಮಹಾ ಮಹಾ ದ- ಮ- ಏನು ದೇವಸ್ಥಾನವನ್ನ ಓಪನಿಂಗ್ ಮಾಡ್ತೀರಿ, ಅದ ಅದ ಆದ ವರ್ಷನೇ ಮಹಾರಥೋತ್ಸವನೂ ಕೂಡ ಎಳೆಯುವಂಥ ಒಂದು ತಯಾರಿ ಕೂಡ ಎಲ್ಲ ಭಕ್ತರು ಸಂಕಲ್ಪವನ್ನು ಮಾಡಿಕೊಂಡಿದ್ದಾರೆ. ಆ ಭಕ್ತರು ಎಲ್ಲ ಸಂಕಲ್ಪವನ್ನ ಶ್ರೀಗಿರಿಯ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ, ಗ್ರಾಮ ದೇವತೆ ಆಗಿರುವಂಥ ವೀರಭದ್ರ ಸ್ವಾಮಿ, ಆರಾಧ್ಯ ದೈವ ಎಲ್ಲರೂ ಕೂಡ ಅವರಿಗೆ ಮಂಗಲಾಶೀರ್ವಾದವನ್ನು ಮಾಡಿ ಸಂಕಲ್ಪಿತ ಕಾರ್ಯ ಪೂರ್ಣಗೊಳ್ಳಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಮಹಾದ್ವಾರದ ಭಕ್ತಿ ಸೇವೆ ಮಾಡಿರುವಂಥ ಬಸವರಾಜ್ ಮುರುಡ್ ಅವರ ಪರಿವಾರದವರಿಗೂ ಮತ್ತು ದೇವಸ್ಥಾನ ಪಂಚ ಕಮಿಟಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳವರಿಗೂ, ಗ್ರಾಮದ ಎಲ್ಲ ಭಕ್ತರಿಗೂ ಮತ್ತು ತಮ್ಮೆಲ್ಲರೂ ಕೂಡ ಪರಮ ದಯಾಳಾಗಿರುವಂಥ ವೀರಭದ್ರ ಸ್ವಾಮಿ, ಜಗದ್ಗುರು ಪಂಚಾಚಾರ್ಯರು, ಬಸವಾದಿ ಶಿವಶರಣರು ನಿಮ್ಮೆಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎನ್ನುವಂಥ ಮಂಗಲಾಶೀರ್ವಾದವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತೇವೆ. ಓಂ ಶಾಂತಿ ಶಾಂತಿ.